ಪವಿತ್ರ ಆತ್ಮ ಅಂದ್ರೆ ಅಷ್ಟು ಇವರ ಭಕ್ತರನ್ನು ಎಷ್ಟು ಪವಿತ್ರ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ನಾವೆಲ್ಲ ಏನು ಬರ್ಬೋದು ಪ್ರಶ್ನೆ. ಇಲ್ಲಿ ಅದಲ್ಲ ನಿಜವಾದ ಉತ್ತರ. ಇವತ್ತು ಪ್ರಪಂಚ ಎಷ್ಟು ಕಣ್ಣೀರಾಗಲಿಕ್ಕೆ ಕಾರಣ ಇದುವೇ. ಇವತ್ತಿಷ್ಟು ದೇಶ ಇಷ್ಟು ಗೊಂದಲದಲ್ಲಿರ್ಲಿಕ್ಕೆ ಕಾರಣ ಇದುವೇ. ಸಾಧು ಸಂತರ ಮನಸ್ತಾಪ, ಸಾಧು ಸಂತರ ಕಣ್ಣೀರು. ಈಗಲೂ ದೇವರು ಮತ್ತು ರಾಕ್ಷಸರ ಯುದ್ಧ ಆಗ್ತಾ ಉಂಟು ಅಂತ ಹೇಳುದು. ಒಬ್ರು ಒಳ್ಳೇದು ಮಾಡುದು, ಇನ್ನೊಬ್ರು ಕೆಟ್ಟದು ಮಾಡುದು, ಒಬ್ರು ಒಳ್ಳೇದು ಮಾಡುದು, ಕೆಟ್ಟದು. ತಿಳಿದೋ ತಿಳಿಯದೆಯೋ ಅವರಿಗೆ ಆ ಒಂದು ಥಾಟ್ಸ್ ಬಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಶಯನ ಮಾಡಿ ತಪ್ಪು ಅಂತ ನೆನೆಸ್ತಾರೆ. ಸಾವಿರ ವಿಚಾರಗಳು ಸೃಷ್ಟಿಯಾಗ್ತದೆ. ಇದು ಹೇಗೆ ಸೃಷ್ಟಿಯಾಗ್ತದೆ, ತನ್ನೊಳಗೆ ಹೇಗೆ ಪರಿವರ್ತನೆ ಆಗ್ತದೆ, ತನ್ನ ಸುತ್ತಮುತ್ತ ಹೇಗೆ ಬೆಳೀತಾ ಉಂಟು, ಇದು ಯಾರಿಗೂ ಅರ್ಥ ಆಗುದಿಲ್ಲ. ಮೊದಲೆಲ್ಲ ಹೇಳಿಕೊಡುದು, ಅದಾದ ನಂತರ ಹೇಳಿದನ್ನು ಮಾಡ್ತಾರ ಅಂತ ನೋಡಿಕೊಂಡೇ ಬರುದು. ಮಾಯೆ, ಮಾಯೆ ಆಟ ಅಷ್ಟು ಸುಲಭದಲ್ಲಿ ಎಲ್ಲರಿಗೂ ಆಗುದಿಲ್ಲ. ಇದು ಯಾವುದೋ ಒಂದು ಜನ್ಮಕ್ಕಂತೂ ನಿಮಗೆ ಪ್ರಾಪ್ತಿ ಆಗ್ಬೋದು, ಇಲ್ಲ ಯಾರಿಗೋ ಒಬ್ಬರಿಗೂ ಉಪಕಾರ ಆಗುದು. ಶಿವ ಅಂತ ಹೇಳಿದ್ರೆ ಮುಗೀತವರಿಗೆ. ಆದ್ರೆ ಶಿವ ಎಂತ ಮಾಡಿದ ಬಂದು, ಅದೇ ಗುರು ಮಾಡುದು. ನೀನು ಎಷ್ಟು ಪ್ರೀತಿ ಮಾಡ್ತೀಯೋ ಆ ಪ್ರೀತಿಯನ್ನು ಒಂದು ನಿಮಿಷ ಆದ್ರೂ ಅಲ್ಗಾಡಿಸದೆ ಬಿಡುದು, ಆ ತಾಳ್ಮೆಯನ್ನು ತಪ್ಪಿಸದೆ ಬಿಡುದು. ಅವ್ರು ಯಾವುದೋ ಒಂದು ರೀತಿಯಲ್ಲಿ ಆ ಕಡೆಯಿಂದ ತಕೊಂಡೇ ತಕೊಳ್ತಾರೆ ಆ ನಾನು ಎಂಬುದನ್ನು. ಮತ್ತೆ ಹೇಳ್ತಾರಲ್ಲ, ಆದ ನಂತರ ಸುಮ್ಮನೆ ಕೂತುಕೋ ಅಂತ ತಲೆ ಬಿಸಿ ಮಾಡಬೇಡ, ಇದೊಂದು ಪಾಠ. ಶ್ರೀಮನ್ನಾರಾಯಣ ಏನ್ ಮಾಡಿದ? ಬಾಲಾಜಿ ಅಂತ ಹೆಸರಿಲ್ಲ ಅವರು, ಹಾತಿರಾಮ್. ಹಾತಿರಾಮ್ ಹತ್ರ ಬಂದು ಆಟ ಆಡಿಕೊಂಡು ಅಷ್ಟು ಖುಷಿ ಖುಷಿಯಲ್ಲಿ ಇದ್ದು ಸಣ್ಣ ಒಂದು ಮಾತು, ಏನೋ ಒಂದು ಮಾತಿಗೆ ಬೇಕಾಗಿ ನೋಡು, ಇದನ್ನು ಕಳ್ಳನ್ ಮಾಡಿ ನೋಡು ಏನ್ ಮಾಡ್ತಾನೆ ಅಂತ. ಅದು ಗುರುವಿನ ಕೆಲಸ. ಆಗ ನೀನು ನನ್ನನ್ನು ಕಳ್ಳನಾಗಿ ಮಾಡಿದ, ನಾನು ಇಷ್ಟು ವರ್ಷ ಇದ್ದೇನೋ ಪ್ರಯೋಜನ, ಹಾಗೆ ಹೀಗೆ ಅಂತ ಹೇಳಿದ್ರೆ ಅವನಷ್ಟು ಮುಟ್ಟಾಳ ಇನ್ನೊಬ್ಬ. ಅದು ನಿನಗೆ ದೊಡ್ಡ ಪರೀಕ್ಷೆ. ಅದು ಈ ಶಾಲೆಯಲ್ಲಿ ದೊಡ್ಡ ಪರೀಕ್ಷೆ ಅಂತ ಬರ್ತಾ ಹಾಗೆ ಅದು ಜನ್ಮಕ್ಕೆ ಬರುವ ದೊಡ್ಡ ಪರೀಕ್ಷೆ. ಈಗ ಒಂದು ಗುರು ಒಬ್ಬನನ್ನು ಕಳ್ಳ ಅಂತ ಹೇಳಿದ್ರು ಕೂಡ ಅದ್ರಲ್ಲಿ ಏನು ಸತ್ಯ ಇರ್ತದೆ ತಿಳ್ಕೊಳ್ಳಿ. ಏನು ಹೇಳಿದ್ರು ಕೂಡ ಅದ್ರ ಹಿಂದೆ ಏನೋ ಒಂದು ರಹಸ್ಯ ಉಂಟು ತಿಳ್ಕೊಳ್ಳಿ. ಹಾಗೆ ಸತ್ಯವನ್ನು ಹುಡುಕ್ತಾ ಉಂಟು ನಿಮ್ಮೆಲ್ಲ ಆತ್ಮಗಳು. ಆದ ಕಾರಣ ಸತ್ಯವಂತರು ನೀವೆಲ್ಲ, ಪವಿತ್ರ ಆತ್ಮ ಅಂತ.
ಇಷ್ಟೇ ಕೇಳ್ಬೋದು, ಅದು ಹೇಗೆ ನಾವೆಲ್ಲರೂ ಅಶುದ್ಧವ ಅಂತ. ಆ ಮಟ್ಟದಲ್ಲಿ ಎಲ್ಲರೂ ಉಪ್ಪು ಹುಳಿ ಖಾರ ಊಟ ಮಾಡೋದು ಎಲ್ಲ ಭಾವನೆಗಳಿರ್ತದೆ. ಆ ಭಾವನೆಗಳಲ್ಲಿ ಸ್ವಲ್ಪ ಶ್ರೇಷ್ಠ ಮಟ್ಟದಲ್ಲಿ ಇದ್ದೀವಿ ಅಷ್ಟೇ. ಪವಿತ್ರ ಪವಿತ್ರ ಆತ್ಮ ಅಂದ್ರೆ ಅಷ್ಟು ಇವರ ಭಕ್ತರನ್ನು ಎಷ್ಟು ಪವಿತ್ರ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ನಾವೆಲ್ಲ ಏನು ಅಂತ ಬರ್ಬೋದು ಪ್ರಶ್ನೆ. ಇಲ್ಲಿ ಅದಲ್ಲ ನಿಜವಾದ ಉತ್ತರ. ಎಲ್ಲಾ ಸ್ಥಿತಿಗಿಂತ ಸ್ವಲ್ಪ ಬೆಟರ್, ಪುಣ್ಯ, ಸ್ವಲ್ಪ ದಯ ದಾಕ್ಷಿಣ್ಯ ಕರುಣೆ ಎಲ್ಲ ಉಂಟು, ಸಹಿಸುವ ಗುಣ ಉಂಟು, ತಾಳ್ಮೆ ಉಂಟು, ಎಲ್ಲ ಉಂಟು. ಇಷ್ಟೇ ಇದ್ರೆ ಸಾಕು ಅಂತ ಹೇಳಿ, ಇಷ್ಟು ಕ್ವಾಲಿಟಿ ಇದ್ರೆ ಸಾಕು, ಸಂತೋಷವಾಗಿ ಖುಷಿ ಖುಷಿಯಾಗಿರ್ತಾರೆ. ಒಂದು ಸಾಧುವಿನ ಸಂತೋಷ, ಸಾಧುವಿನ ಒಂದು ಖುಷಿ, ಸಾಧುವಿನ ಒಂದು ಆನಂದ ಸ್ಥಿತಿ ಉಂಟಲ್ವ, ಅದು ಈ ದೇಶಕ್ಕೆ ಒಳ್ಳೇದು, ಈ ಮಣ್ಣಿಗೆ ಒಳ್ಳೇದು, ಈ ಪ್ರಪಂಚಕ್ಕೆ ಒಳ್ಳೇದು. ಒಂದು ಜ್ಞಾನಿಯ ಯೋಗಿಯ ಕೋಪ, ಒಂದು ಋಷಿಮುನಿಗಳ ಏನೋ ಒಂದು ಮನಸ್ತಾಪ, ಒಂದು ಸಾಧು ಸಂತರ ಏನೋ ಒಂದು ಕಣ್ಣೀರು, ಈ ಮಣ್ಣಿಗೆ ಒಳ್ಳೇದಲ್ಲ, ಈ ದೇಶಕ್ಕೂ ಒಳ್ಳೇದಲ್ಲ, ಈ ಪ್ರಪಂಚಕ್ಕೂ ಒಳ್ಳೇದಲ್ಲ. ಇವತ್ತು ಪ್ರಪಂಚ ಎಷ್ಟು ಕಣ್ಣೀರಾಗಲಿಕ್ಕೆ ಕಾರಣ ಇದುವೇ. ಇವತ್ತಿಷ್ಟು ದೇಶ ಇಷ್ಟು ಗೊಂದಲದಲ್ಲಿರ್ಲಿಕ್ಕೆ ಕಾರಣ ಇದುವೇ. ಸಾಧು ಸಂತರ ಮನಸ್ತಾಪ, ಸಾಧು ಸಂತರ ಕಣ್ಣೀರು, ಯೋಗಿ ಋಷಿಮುನಿಗಳ ಒಂದು ನೋವು. ಅಯ್ಯೋ ಮನುಷ್ಯರೇ, ನಿಮಗೆ ಎಷ್ಟು ಸತ್ಯ ಹೇಳಿದ್ರು ಅರ್ಥ ಆಗುದಿಲ್ಲಲ್ಲ, ನೀವು ಏನೋ ಒಂದು ಮಾಡಿಕೊಂಡು ಹೋಗ್ತಾ ಇದ್ದೀರ. ಹೇಗೆ ಹೇಗೆ ಹೇಗೆಲ್ಲ ಮಾಡಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಯಾವ್ಯಾವುದೋ ರೀತಿಯಲ್ಲಿ ಪ್ರಕೃತಿಯಲ್ಲಿ ಒಳಿತನ್ನುಂಟು ಮಾಡ್ತಾ ಇರ್ತಾರೆ ಅವರು. ಈ ಅತಿ ಬುದ್ಧಿಶಾಲಿಯಾದವರು ಇದನ್ನು ಯಾವ್ದ್ಯಾವ್ದೋ ರೀತಿಯಲ್ಲಿ ಕೆಡಿಸ್ತಾನೆ ಇರ್ತಾರೆ. ಈಗಲೂ ದೇವರು ಮತ್ತು ರಾಕ್ಷಸರ ಯುದ್ಧ ಆಗ್ತಾ ಉಂಟು ಅಂತ ಹೇಳುದು. ಒಬ್ಬರು ಒಳ್ಳೇದು ಮಾಡುದು, ಇನ್ನೊಬ್ರು ಕೆಟ್ಟದು ಮಾಡುದು, ಒಬ್ರು ಒಳ್ಳೇದು ಮಾಡುದು, ಕೆಟ್ಟದು, ಯಾವುದೋ ಒಂದು ರೀತಿಯಲ್ಲಿ ಪ್ರಪಂಚದಲ್ಲಿ ಇದು ನಡೀತಾನೆ ಉಂಟು. ಇದು ನೆವರ್ ಎಂಡಿಂಗ್, ಇದು ಹೋಗ್ತಾನೆ ಇರ್ತದೆ ಕೊನೆಯವರೆಗೆ, ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ ಅಂತ. ಆಗ ಅವರ ಒಂದು ಸಾಧು ಸಂತರ ನಿಜವಾದ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ, ಆ ಒಂದು ಸಾಧು, ಒಂದು ನಿಜವಾದ ಒಬ್ಬ ಸಂತ, ಒಬ್ಬ ಸಾಧು ಒಂದು ಕಡೆ ಇದ್ದಾನೆ ಅಂತ ಹೇಳಿದ್ರೆ, ಅವನಿಂದಾಗಿ ಲೋಕಕ್ಕೆ ಎಷ್ಟು ಒಳಿತು ಉಂಟು ಅಂತ ಹೇಳಿ ಅದು ಅವನಿಗೆ ಮಾತ್ರ ಗೊತ್ತು, ಅದು ಹೊರಗಿನ ಪ್ರಪಂಚಕ್ಕೆ ಕಾಣುವುದಿಲ್ಲ. ಇನ್ನು ನಿಜ ಭಕ್ತನಾದವನಿಗೆ ಅವನು ಸತ್ಯವಂತ ಸ್ಥಿತಿಯಲ್ಲಿರುವ ಶಿಷ್ಯನಾದವನಿಗೆ 100% ಗೊತ್ತು. ಅವರ ಒಂದೊಂದು ಹೆಜ್ಜೆ ಯಾವ ರೀತಿ ಉಂಟು, ಅವರ ಒಂದೊಂದು ದೃಷ್ಟಿ ಯಾವ ರೀತಿ ಉಂಟು, ಅವರ ಒಂದು ಕೈ ಸನ್ನೆ ಯಾವ ರೀತಿ ಉಂಟು, ಇದಕ್ಕೆ ಏನಾಗ್ತಾ, ಇದಕ್ಕೆ ಏನಾಗ್ತಾ, ಇದಕ್ಕೆ ಏನಾಗ್ತಾ. ಆ ಒಂದು ಮನೆಗೆ ಹೋಗಿ ಕೂತ್ಕೊಂಡಿದ್ದಾರೆ, ಏನೋ ಪ್ರಸಾದ ಊಟ ಮಾಡ್ತಾ ಇದ್ದಾರೆ, ಏನೋ ಒಂದು ನಾಲ್ಕು ಜನ ಭಕ್ತರ ಹತ್ರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭೌತಿಕ ಪ್ರಪಂಚದಲ್ಲಿ ಅದು ಒಂದು ಮನೆ ಅಂತ. ಭೌತಿಕ ಪ್ರಪಂಚದಲ್ಲಿ ಒಂದು ಭಕ್ತರ ಮನೆ ಅಂತ. ಅದು ಜ್ಞಾನ ಪ್ರಪಂಚದಲ್ಲಿ ಆ ಒಂದು ಮನೆಗೆ ಹೇಳಿದ್ರೆ ಅದು ಎಷ್ಟೋ ಮನೆ ಉದ್ಧಾರ ಆಗ್ತದೆ. ಅಕ್ಕಪಕ್ಕ ಸುತ್ತ ಮುತ್ತ ಎಲ್ಲ ಇದ್ದದ್ದು. ತಿಳಿದೋ ತಿಳಿಯದೆಯೋ ಅವರಿಗೆ ಆ ಒಂದು ಥಾಟ್ಸ್ ಬಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ನಾನು ಮಾಡಿ ತಪ್ಪು ಅಂತ ನೆನೆಸ್ತಾರೆ. ಸಾವಿರ ವಿಚಾರಗಳು ಸೃಷ್ಟಿಯಾಗ್ತದೆ. ಇದು ಹೇಗೆ ಸೃಷ್ಟಿಯಾಗ್ತದೆ, ತನ್ನೊಳಗೆ ಹೇಗೆ ಪರಿವರ್ತನೆ ಆಗ್ತದೆ, ತನ್ನ ಸುತ್ತಮುತ್ತ ಹೇಗೆ ಬೆಳೀತಾ ಉಂಟು, ಇದು ಯಾರಿಗೂ ಅರ್ಥ ಆಗುದಿಲ್ಲ. ಇವತ್ತು ನಿಜವಾದ ಸಾಧು ಯಾರು ಅಂತೇಳಿ ಕಂಡುಹಿಡಿಲಿಕ್ಕೆ ಕಷ್ಟ, ತುಂಬಾ ಕಷ್ಟ ಉಂಟು, ಅಷ್ಟು ಸುಲಭ. ಮನುಷ್ಯ ಆಧ್ಯಾತ್ಮಿಕವನ್ನು ವಿದ್ಯೆಯಿಂದ ನೋಡಿದ, ಸತ್ಯದಿಂದ ನೋಡಲಿಲ್ಲ. ಆಧ್ಯಾತ್ಮಿಕ ಅಂತ ಹೇಳಿದ ಕೂಡಲೇ ಏನೋ ಒಂದು ತೆಗೆದುಕೊಟ್ಟ ಕೂಡಲೇ ಆಧ್ಯಾತ್ಮಿಕ ಶಕ್ತಿ ಉಂಟು, ಏನೋ ನಾಲ್ಕು ವಿಚಾರ, ವೇದ ಮಂತ್ರ ಯಂತ್ರ ಇನ್ನು ಸಾವಿರ ವಿಚಾರಗಳೆಲ್ಲ ಹೇಳುವಾಗ ಖುಷಿ ಆಗ್ತದೆ ಮನುಷ್ಯನಿಗೆ. ಸತ್ಯದಿಂದ ಆಧ್ಯಾತ್ಮಿಕ ನೋಡ್ಲಿಲ್ಲ, ಆತ್ಮದಿಂದ ಆಧ್ಯಾತ್ಮಿಕ ನೋಡ್ಲಿಲ್ಲ, ಮನಸ್ಸಿನಿಂದ ಆಧ್ಯಾತ್ಮಿಕ ನೋಡ್ತಾ ಇದ್ದಾರೆ. ಎಲ್ಲರ ಆಧ್ಯಾತ್ಮಿಕವನ್ನು ಮನಸ್ಸಿನಿಂದ ನೋಡ್ತಾ ಇದ್ದಾರೆ, ಸತ್ಯದಿಂದ ನೋಡ್ತಾ ಇದ್ದಾರೆ. ಸತ್ಯದಿಂದ ನೋಡ್ಲಿ ಎಲ್ಲ ಆಧ್ಯಾತ್ಮಿಕವನ್ನು ಕೂತ್ಕೊಂಡಲ್ಲೇ ಸಿಗ್ತದಲ್ಲ. ನೀನ್ ಎಲ್ಲಿ ಕೂತ್ಕೊಳ್ಳಿದ್ರೆ ಅಲ್ಲೇ ಸಿಗ್ತದೆ. ಅದು ಹುಡುಕುವ ವಿಚಾರ. ಹುಡುಕಿದ್ರೆ ಎಷ್ಟು ಹುಡುಕಬೇಕು ಅಷ್ಟು ಹುಡುಕಬೇಕು. ಹುಡುಕಿದ್ರೆ, ಹುಡುಕದೇ ಇದ್ರೆ ನೀನು ಯಾವ್ದನ್ನು ಹುಡುಕ್ತಿ ಅದು ನಿನ್ನೊಳಗೆ ಬಂದು ಸೇರಿಕೊಳ್ತದೆ. ಸತ್ಯ ಸ್ಥಿತಿಯಲ್ಲಿ ಅದು ಶುದ್ಧ ಸ್ಥಿತಿಯಲ್ಲಿ, ಶುದ್ಧವಾಗಿ ಪವಿತ್ರವಾಗಿ ನಿನಗೆ ಹೇಳ್ತೇನೆ, ಆಧ್ಯಾತ್ಮಿಕ ದಾರಿಯಲ್ಲಿ ಸಾಧನೆ ಮಾಡುವವರಿಗೆ ಹೇಳುವಂತ ಮಾತು. ಒಂದು ಗುರುವಾದ ಪ್ರವಚನವೇ ಮಾಡುದಿಲ್ಲ, ಗುರುವಾದ ಜ್ಞಾನ ಬೋಧನೆ ಮಾಡುದಿಲ್ಲ. ಗುರುವಾದವರು ಹೇಳ್ತಾನೆ ಹೋಗ್ತಾರೆ, ಸೇವೆ ಮಾಡ್ತಾನೆ ಇರಪ್ಪ ಅಂತ ಹೇಳಿ, ಸೇವೆ ಮಾಡ್ತಾನೆ ಇರು, ಯಾವ ಯಾವ ಸಮಯದಲ್ಲಿ ಏನೇನು ಸಿಗ್ತದೆ ಎಲ್ಲ ತೆಗೆದಿಟ್ಟುಕೋ, ಒಂದು ದಿನ ಬೇಕಾಗ್ಬೋದು, ಅದು ಹೇಗೆ ಏನು ಅಂತ ಅಂತೇಳಿ ಗೊತ್ತಿಲ್ಲ. ಪ್ರವಚನ ಮಾಡಿ ಏನು ಪ್ರಯೋಜನ? ಸಾವಿರ ವಿಷಯ ತಿಳಿದು ಏನು ಪ್ರಯೋಜನ? ಯಾವ ಮಹಾಭಾರತ ತಿಳಿದು, ಯಾವ ರಾಮಾಯಣ ತಿಳಿದು ಏನು ಪ್ರಯೋಜನ? ಯಾವ ವೇದ ಗ್ರಂಥಗಳು ತಿಳಿದು ಏನು ಪ್ರಯೋಜನ? ತನ್ನ ಅರಿವು ತನಗೆ ಇಲ್ಲದಿದ್ದ ಮೇಲೆ, ತನ್ನ ಅರಿವು ತನಗಿದ್ರೆ ಅವ ಯಾವುದನ್ನು ತಿಳಿಲಿಕ್ಕೆ ಹೋಗುದು?
ತನ್ನ ಅರಿವು ತನಗೆ ಬರಲಿ, ನೀನು ಯಾರು ಎಂಬುದನ್ನು ತಿಳಿ ಅಂತ ಹೇಳುದು ಗುರು. ನಿನ್ನನ್ನೇ ನೀನು ಓದು ಅಂತ ಹೇಳಿ, ಯಾರ್ಯಾರನ್ನು ಓದಬೇಡ. ನಿನ್ನನ್ನು ನೀನು ಓದುವಾಗ ಈ ಪ್ರಪಂಚದ ಎಲ್ಲಾ ಓದುಗಳು ನಿಂಗೆ ಸಿಗ್ತದೆ. ಎಷ್ಟು ವಿಷಯ ಉಂಟು ಅಷ್ಟು ವಿಷಯ ಸಿಗ್ತದೆ. ಇದು ನಮ್ಮನ್ನು ನಾವು ಓದುದಿಲ್ಲ, ನಮ್ಮನ್ನು ನಾವು ನೋಡುದಿಲ್ಲ. ಹೀಗೆ ಹೇಳಿಕೊಂಡು ಹೋಗ್ತಾನೆ ಇರ್ತಾರೆ. ಒಂದು ಹೇಳ್ತಾರೆ, ನಿಲ್ಲಿಸ್ತಾರೆ, ಮುಂದೆ ಹೋಗ್ತಾರೆ. ಒಂದು ಹೇಳ್ತಾರೆ, ನಿಲ್ಲಿಸ್ತಾರೆ, ಮುಂದೆ ಹೋಗ್ತಾರೆ. ಒಂದು ಹೇಳ್ತಾರೆ, ನಿಲ್ಲಿಸ್ತಾರೆ, ಮುಂದೆ ಹೋಗ್ತಾರೆ. ಹೋಗ್ತಾನೆ ಇರ್ತಾರೆ, ಪುನಃ ತಿರುಗಿ ಬರ್ತಾರೆ. ಚೆನ್ನಾಗಿ ಗೊತ್ತಿರ್ತದೆ ಅವರಿಗೆ ಏನೇನು ಹೇಳಿದ್ದೇನೆ ಇಲ್ಲಿ, ಏನೇನು ಬದಲಾವಣೆ ಆಗಿದೆ ಅಂತ ನೋಡ್ತಾರೆ, ಏನೇನು ವ್ಯತ್ಯಾಸ ಆಗಿದೆ ಅಂತ ನೋಡ್ತಾರೆ, ಎಷ್ಟು ಚೇಂಜಸ್ ಆಗಿದೆ ಅಂತ ನೋಡ್ತಾರೆ. ಆ ವ್ಯತ್ಯಾಸ ಆಗಿದೆ, ಚೇಂಜಸ್ ಆಗಿದೆ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ಇನ್ನೊಂದೆರಡು ವಿಷಯ ಹೇಳಿಬಿಡುವ, ಇನ್ನು ವ್ಯತ್ಯಾಸ ಆಗ್ಲಿಲ್ಲ, ಇಲ್ಲಿ ಚೇಂಜಸ್ ಆಗ್ಲಿಲ್ಲ, ಯಾವುದೇ ರೀತಿಯ ಬದಲಾವಣೆಗಳಿಲ್ಲ ಅಂತ ಹೇಳುವಾಗ ನಮಃ ಶಿವಾಯ, ಸಮಯ ಬರ್ಲಿಲ್ಲ, ಕಾಲ ಉತ್ತರ ಇಲ್ಲ ಅಂತೇಳಿ ಮುಂದೆ ಹೋಗ್ತಾರೆ. ಒಂದು ಗುರುಗಳು ಮನೆಗೆ ಹೋದ್ರೆ, ಒಂದು ಭಕ್ತರ ಮನೆಗೆ ಹೋದ್ರೆ, ಶಿಷ್ಯನ ಮನೆಗೆ ಹೋದ್ರೆ, ಅಲ್ಲಿ ಯಾವ್ದೋ ಒಂದು ಯಾತ್ರೆ ಹೋದ್ರೆ ಅಲ್ಲಿ ಏನು ಕೊಟ್ಟಿರ್ತಾರೆ, ಎಲ್ಲ ಪ್ರೀತಿಯಿಂದ ಮನಪೂರ್ವಕವಾಗಿ ಕೊಟ್ಟು ಬರ್ತಾರೆ. ಏನು ಕೇಳಿದೆಲ್ಲ ಕೊಟ್ಟು ಬರ್ತಾರೆ. ಅದು ಬಾಯಿ ಮೂಲಕ ಕೊಡುವುದಲ್ಲ, ಅದು ಕೈ ಮೂಲಕ ಕೊಡುವುದಲ್ಲ, ಅದು ಕಣ್ಣಿಗೆ ಕಾಣಾದ ಮೂಲಕ ಕೊಡುವಂತ ವಿಚಾರ. ಅದು ಅವ್ರು ಚೆನ್ನಾಗಿ ಗೊತ್ತಿರ್ತದೆ. ಆ ಪುನಃ ತಿರ್ಗಾ ರಿಟರ್ನ್ ಒಂದು ಮನೆಗೆ ಬಂದು ಒಂದು 6 ತಿಂಗಳು ಆಯ್ತಪ್ಪ, ಒಬ್ಬರ ಮನೆಗೆ ಬಂದು ಒಂದು ವರ್ಷ ಆಯ್ತು, ಒಬ್ಬರ ಮನೆಗೆ ಹೋಗಿ ಒಂದು ವರ್ಷ ಕಳೆದು ಪುನಃ ಹೋಗ್ತಾರೆ. ಆಗ ಒಂದು ವರ್ಷದಿಂದ ಹೇಳಿದ್ರೆ ನೆನಪಿರ್ತದೆ. ನಿಜವಾಗಿ ಅವರು ಗುರು ಭಕ್ತರಾಗಿದ್ರೆ, ನಿಜವಾಗಿ ಒಂದು ಗುರುವಿನ ದಾರಿಯಲ್ಲಿ ಹೋಗುದಾದ್ರೆ, ಆ ಒಂದು ವರ್ಷದ ಹಿಂದೆ ಹೇಳಿದ ಮತ್ತು ಪುನಃ ಆ ಗುರುಗಳು ಹೋಗುವಲ್ಲಿವರೆಗೆ ಅದು ನಡೀತಾನೇ ಇರ್ತದೆ. ಒಂದು ಉದಾಹರಣೆಗೆ ಸಾಯಂಕಾಲ ಹೊತ್ತು ಭಜನೆ ಮಾಡಿ, ಆ ಸಾಯಂಕಾಲ ಹೊತ್ತು ಒಂದು ದೀಪ ಇಡಿ, ಒಂದು ಶಂಖ ಓದಿ, ಏನೋ ಒಂದು ನಿಮ್ಗೆ ತಿಳಿದ ಒಂದು ದೇವರ ನಾಮ ಸ್ಮರಣೆ ಮಾಡಿ, ಆ ಬೆಳಿಗ್ಗೆ ಬೇಗ ಎದ್ದೇಳಿ, ಆ ಊಟ ಮಾಡುವಾಗ ಅಕ್ಕಪಕ್ಕ ನೋಡಿ ಯಾರಿಗೆಲ್ಲ ಹಸಿವೆ ಉಂಟು ಅವರೆಲ್ಲ ಹೊಟ್ಟೆ ತುಂಬಿದ ಅಂತೆಲ್ಲ ನೋಡಿ ಊಟ ಮಾಡಿ ಎಂತೆಲ್ಲ ಒಂದು ವಿಚಾರ ಹೇಳಿರ್ತಾರೆ. ಆ ಊಟ ಮಾಡುವ ಮುಂಚೆ ಒಂದೇನೋ ಒಂದು ಹೊರಗೆ ಪ್ರಕೃತಿ ಕೊಟ್ಟು ಬಿಡಿ ಹೇಳಿ ಯಾರು ಹೋಗ್ತಾರೆ ಅವ್ರ ಪಾಡಿಗೆ. ಪುನಃ ರಿಟರ್ನ್ ಬರುವಾಗ ಅದು ಆ ಪ್ರೊಸೀಜರ್, ಅವ್ರು ಹೇಳಿದ ವಿಚಾರಗಳು, ಅವ್ರು ಹೇಳಿದ ಆ ಮಾತುಗಳೆಲ್ಲ ಅದೇ ಮನೆಯಲ್ಲಿ ಅದೇ ರೀತಿ ನಡೀತಾ ಇದೆ, ಕಂಟಿನ್ಯೂ ಇದ್ರೆ ಆ ಮನೆಯಲ್ಲಿ ಕೂತ್ಕೊಳ್ಳುವಂತಾಗ್ತದೆ, ಸ್ವಲ್ಪ ಹೊತ್ತು ಕೂತ್ಕೊಳ್ಳುವಂತಾಗ್ತದೆ, ಸ್ವಲ್ಪ ಹೊತ್ತು ಮಾತಾಡುವಂತಾಗ್ತದೆ. ಆ ಹೇಳಿದ್ದು ಏನೋ ಗೊತ್ತೇ ಇಲ್ಲ, ಮರ್ತೋಗಿದೆ. ಪುನಃ ನೋಡೋ ಗುರುಗಳನ್ನ ನೋಡೋ ಹೊಸೊಬ್ಬರಾಗಿ ಕಂಡ್ರೆ ಸರಿ ಆಯ್ತು, ಒಳ್ಳೇದಾಯ್ತು, ಚೆನ್ನಾಗಿದೆ, ಏನೋ ಬಂದಿದ್ದೇವೆ, ಚೆನ್ನಾಗಿದೆ, ಸಂತೋಷ ಆಗಿದೆ ಅಂತ ಮುಂದುವರಿಸ್ತಾರೆ. ಇಷ್ಟೇ ವಿಷಯ.
ಮೊದಲೆಲ್ಲ ಹೇಳಿಕೊಡುದು, ಅದಾದ ನಂತರ ಹೇಳಿದನ್ನು ಮಾಡ್ತಾರ ಅಂತ ನೋಡಿಕೊಂಡೇ ಬರುದು. ಆ ಹೇಳಿದ್ದನ್ನು ಎಲ್ಲಿ ಮಾಡ್ತಾರೆ ಅಲ್ಲಿ ಒಂದು ಸಂತೋಷವನ್ನು ಕಾಣುದು. ಹೇಳಿದನ್ನು ಎಲ್ಲಿ ಮಾಡ್ಲಿಲ್ಲ ಅಲ್ಲಿ ಸಂತೋಷವನ್ನು ಕಾಣ್ಲಿಕ್ಕೆ ಆಗುದಿಲ್ಲ. ಮುಂದುವರಿಸ್ತಾರೆ ಇರ್ತಾರೆ. ಆಗ ಏನ್ ಹೇಳ್ತಾರೆ, ಈಗ ನಮ್ಮ ನೆನಪಿಲ್ಲ, ಈಗ ನಮ್ಮ ಪರಿಚಯ ಇಲ್ಲ. ಯಾಕೆ ಪರಿಚಯ ಇಲ್ಲ, ಯಾಕೆ ನೆನಪಿಲ್ಲ? ಎಷ್ಟರ ಮಟ್ಟಿಗೆ ನೀನು ಅಂತರಾತ್ಮ ಇಟ್ಟುಕೊಂಡಿದ್ದಿ ಅಷ್ಟರ ಮಟ್ಟಿಗೆ ಹತ್ತಿರವಾಗಿರ್ತೇನೆ. ಎಷ್ಟರ ಮಟ್ಟಿಗೆ ನೀನು ದೂರವಾಗಿ ಇಟ್ಟುಕೊಂಡಿದ್ದಿ ಅಷ್ಟರ ಮಟ್ಟಿಗೆ ದೂರವಾಗಿ ಇರ್ತೇನೆ. ದೂರ ಮಾಡಿದ್ದು ನೀನು, ನಾನಲ್ಲ. ನಾನು ಬಂದೆ ಬಂದೆ ಅಪ್ಪಿ ಹಿಡ್ಕೊಂಡೆ, ಬಾಪ ಹೋಗುವ ಬೇಡ ಇದು ಅಂತ. ಆದ್ರೆ ಅಪ್ಪಿ ಹಿಡ್ಕೊಂಡ ಬೆಲೆ ನಿಂಗೆ ಗೊತ್ತಾಗ್ಲಿಲ್ಲ. ನಾ ಎಂತ ಮಾಡುದು? ಪುನಃ ಅಪ್ಪಿ ಹಿಡ್ಕೊಳ್ಳಿಕ್ಕೆ ಆಗ್ತದ? ಆಗುದಿಲ್ಲ. ಒಂದ್ಸಲ ಹಿಡ್ಕೊಂಡು ನೋಡಿ ಆಯ್ತು, ಇದು ಇದು ಪರಿವರ್ತನೆ ಆಗುದಿಲ್ಲ, ಬೇಡ, ಇನ್ನೊಬ್ಬರನ್ನು ಹೋಗು ನೋಡು. ಮಾಯೆ ಮಾಯೆ ಆಟ ಅಷ್ಟು ಸುಲಭದಲ್ಲಿ ಎಲ್ಲರಿಗೂ ಆಗುದಿಲ್ಲ. ಇದು ಯಾವುದೋ ಒಂದು ಜನ್ಮಕ್ಕಂತೂ ನಿಮಗೆ ಪ್ರಾಪ್ತಿ ಆಗ್ಬೋದು, ಇಲ್ಲ ಯಾರಿಗೋ ಒಬ್ಬರಿಗೂ ಉಪಕಾರ ಆಗುದು. ವಿಷಯಗಳು. ವಿಜಯ್ ಭವ.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.